ಲಕ್ಷ್ಮಿ, ಲಕ್ಷ್ಮಿ, ನಾನು ಮತ್ತೆ ನಿನ್ನ ಮುಖ ನೋಡ್ತೀನೋ ಇಲ್ವೋ ಅಂತ ಅನ್ಕೊಂಬಿಟ್ಟಿದ್ದೆ ಕಣೆ.
ರೀ.
ಇಲ್ಲ ಕಣೆ, ನಾನು ತುಂಬ ತಪ್ಪು ಮಾಡ್ಬಿಟ್ಟಿದ್ದೀನಿ.
ರೀ, ಅದು
ಆ ದೇವರು ನನಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾನೆ. ನಾನು ಇನ್ನು ಯಾವತ್ತೂ ನಿನ್ನ ಜೊತೆ ಜಗಳಾಡಲ್ಲ ಕಣೆ.
ಆ.
ಅಯ್ಯೋ, ನಾನು ಅನುಭವಿಸಿದ್ದು ನನ್ನ ಶತ್ರುಗಳಿಗೂ ಬೇಡ ಕಣೆ. ನಾನು ಅಲ್ಲಿಂದ ಹೆಂಗೆ ತಪ್ಪಿಸ್ಕೊಂಡು ಬಂದೋ ಏನೋ ಅಂತ ನನಗೆ ಗೊತ್ತಿಲ್ಲ ಕಣೆ. ನಾನು ಅಲ್ಲಿಂದ ಬಂದು ನಿನ್ನ ಪುಟ್ಟನ್ನ ಏನೇ.
ರೀ.
ಬನ್ನಿ ಬನ್ನಿ ಸಾರ್, ಕೂತ್ಕೊಳ್ಳಿ.
ಹಾಂ.
ನೀವು ಅಲ್ಲಿಂದ ಹೆಂಗೆ ತಪ್ಪಿಸ್ಕೊಂಬಂದ್ರಿ ಅಂತ ನಾವು ಹೇಳ್ತೀವಿ ಅಲ್ವಾ ಅಣ್ಣ?
ಉಪ್ಪಿಟ್ಟಲ್ಲಿ ಆಲೂಗಡ್ಡೆ ತುಂಬ ಚೆನ್ನಾಗಿದೆ. ನಿಮ್ಮ ಮಗಳ ಮಾಡಿದ್ದು?
ಮಗಳು.
ಅದೇ ನಮ್ಮ ಮಗ ಕೆಲಸದಲ್ಲಿ ಭಾರಿ ಬ್ಯುಸಿ.
ಮಗ.
ಆದರೂ ಈ ಭಾನುವಾರ ಬರೋಕೆ ಹೇಳ್ತೀನಿ. ಅವನಿಗೆ ಒಪ್ಪಿಗೆ ಆದರೆ ಸಂಬಂಧ ಬೆಳೆಸೋಣ.
ಹಾಂ.
ಏನ್ರಿ ಮಾತಾಡ್ತಿದ್ದಾರೆ?